15 ದಿನಗಳ ಕಾಲ ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನ BJP ಯಿಂದ ಹಮ್ಮಿಕೊಳ್ಳಲಾಗಿದೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿದ್ದಾರೆ. shivamogga ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ತಿಂಗಳ 17ರಿಂದ ಅಕ್ಟೋಬರ್ 2ರವರೆಗೆ ಪಂಡಿತ್ ದೀನ್ ದಯಾಳ್ ಮತ್ತು ಗಾಂಧಿ ಜಯಂತಿ ಅಂಗವಾಗಿ 15 ದಿನಗಳ ರಾಜ್ಯದೆಲ್ಲೆಡೆ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಜನ್ಮ ದಿನಾಚರಣೆಯನ್ನ ಕೇವಲ ಕೇಕ್ ಕಟ್ ಮಾಡುವ ಮೂಲಕ ಆಚರಿಸಬಾರದು, ಸೇವಾ ಮನೋಭಾವವನ್ನ ಬೆಳೆಸಿಕೊಳ್ಬೇಕು. ರಾಜ್ಯದಲ್ಲಿ ರಕ್ತದಾನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತೇವೆ ಎಂದು ತಿಳಿಸಿದರು. 15 ದಿನಗಳ ಕಾರ್ಯಕ್ರಮದಲ್ಲಿ ತಾಯಿಯ ಹೆಸರಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಪ್ರತಿದಿನ ಒಂದೊಂದು ಕಾರ್ಯಕ್ರಮ ನಡೆಯುತ್ತದೆ. ಇದಕ್ಕೆ ಈಗಾಗಲೇ ಸಿದ್ಧತೆಗಳು ನಡೆಯುತ್ತಿವೆ. ಎಲ್ಲಾ ಜಿಲ್ಲೆಗಳಲ್ಲಿ ಮೇಲುಸ್ತುವಾರಿಯಾಗಿ ಪಕ್ಷದ ಕೆಲವರನ್ನ ನೇಮಿಸಿರುವುದಾಗಿ ತಿಳಿಸಿದರು.
ತಾರೀಕು ಪಂಡಿತ್ ದೀನ್ ದಯಾಳ್ ಅವರ ಹುಟ್ಟುಹಬ್ಬ, ಜನ್ಮ ದಿನಾಚರಣೆ. ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ. ಈ 15 ದಿನಗಳ ಮಧ್ಯೆ 17ನೇ ತಾರೀಕಿಂದ ಪ್ರಾರಂಭ ಆಗಿ 2ನೇ ತಾರೀಕುವರೆಗೆ ನಾವು ನಮ್ಮ ಪಕ್ಷದ ವತಿಯಿಂದ ರಾಜ್ಯಾದ್ಯಂತ ಸೇವಾ ಪಾಕ್ಷಿಕ ಅಂದರೆ ಈ 15 ದಿನಗಳ ಕಾಲ ವಿವಿಧ ಸೇವೆಯನ್ನು ಜನರಿಗೆ, ನಾಡಿಗೆ ಮೋದಿಯವರ ಹೆಸರಿನಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮ ದಿನಾಚರಣೆ ಅಂಗವಾಗಿ ಗಾಂಧಿ ಜಯಂತಿ ದಿನವರೆಗೆ ಹಮ್ಮಿಕೊಂಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದೊಂದು ಸಂದರ್ಭ. ನಾವು ಜನ್ಮ ದಿನಾಚರಣೆಯನ್ನು ಬರೀ ಕೇಕ್ ಕಟ್ ಮಾಡೋದ್ರಿಂದ, ಏನೋ ಊಟ ಉಪಚಾರ ಮಾಡೋದ್ರ ಮೂಲಕ ಆಚರಣೆ ಮಾಡೋದಕ್ಕಿಂತ ಅಂತ ಸೇವೆ ಜನರಿಗೆ ಈ ದೊಡ್ಡ ಗಣ್ಯ ವ್ಯಕ್ತಿಗಳ ಹೆಸರಿನಲ್ಲಿ ಸೇವೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 15 ದಿನಗಳ ಕಾಲ ವಿವಿಧ ಸೇವೆಯನ್ನು ಮಾಡ್ತೇವೆ. ನಾಳೆ ಮೋದಿಯವರ ಜನ್ಮ ದಿನಾಚರಣೆ ದೇಶಾದ್ಯಂತ ನಡೀತದೆ. ನಾವು ರಾಜ್ಯದಲ್ಲಿ ಬ್ಲಡ್ ಕ್ಯಾಂಪ್, ರಕ್ತದಾನವನ್ನು ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ದೇವೆ. ನಮ್ಮ ಎಲ್ಲ ಮಂಡಲಗಳಲ್ಲಿ ಮಾಡ್ತೇವೆ, ಎಲ್ಲ ಜಿಲ್ಲೆಗಳ ಕೇಂದ್ರಗಳಲ್ಲಿ ಮಾಡ್ತೇವೆ. ಹೀಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಪ್ರಾರಂಭ ಮಾಡ್ತಿದ್ದೇವೆ. ಅದಾದ ಮೇಲೆ ಗಿಡ.
ಹೊಸ